ಹಾಯ್, ನಮಸ್ಕಾರ ಎಲ್ಲರಿಗೂ. ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತ ನಾ ನಿಮ್ಗೆ ತಿಳಿಸ್ಕೊಡ್ತೀನಿ ಅದೇನಪ್ಪಾ ಅಂತಂದ್ರ, ನಾವು ಸತ್ ಮೇಲೆ ಕೆಲವೊಂದಿಷ್ಟು ಟೈಮ್ ಒಳಗ ನಮ್ಮ ದೇಹ ಚಲನೆ ಆಗತ್ತ. ಅದು ಯಾಕಂತ ಹೇಳಿ ವೈಜ್ಞಾನಿಕವಾಗಿ ಪ್ರೂಫ್ ಕೊಡ್ತೀನಿ. ಅದ್ರ ಸಂಬಂಧ ಈ ವಿಡಿಯೋನ ಕೊನೆವರೆಗೂ ನೋಡ್ರಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ ಮುಂಚೆ ಒಂದ್ ವಿಡಿಯೋ ಹಾಕ್ತೀನಿ, ನೋಡ್ಕೊಂಬರ್ರಿ. ಆ ಡೆಡ್ ಬಾಡಿ ಯಾವ ರೀತಿ ಚಲಿಸ್ತಲ್ಲ, ಅದೊಂದು ಯಾವ್ದೋ ಒಂದು ದೆವ್ವ, ಭೂತ ಅಥವಾ ಆತ್ಮ ಮಾಡಿರೋದಲ್ಲ. ಲೈಕ್ ನಮ್ಮ ಬಾಡಿಯಲ್ಲಿರೋ ಮಸಲ್ಸ್ ಮತ್ತೆ ಸ್ನಾಯುಗಳು, ನಮ್ಮ ಮಸಲ್ಸ್ ಮತ್ತೆ ನಮ್ಮ ಬಾಡಿಯಲ್ಲಿರೋ ಎನರ್ಜಿ ಲೀಕ್ ಆದಾಗ ಆ ರೀತಿ ಟೈಮ್ಸ್ ಆಗತ್ತೆ. ನೀವು ಒಂದಿನ ಮಿಡ್ ನೈಟ್ ಅಲ್ಲಿ ಒಬ್ಬರೇ ಎಲ್ಲೋ ಹೋಗ್ತಿರ್ತೀರ ಅನ್ಕೊಳ್ಳಿ, ನಡ್ಕೊಂತ ಇರ್ಬೋದು, ಒಬ್ರೇ ಹೋಗ್ತಿರ್ತೀರ. ನೀವು ಆ ನೈಟ್ ಅಲ್ಲಿ ಹಾರರ್ ಮೂವಿ ಅಥವಾ ಸಾಂಗ್ ಯಾವ್ದೋ ಒಂದ್ ಕೇಳ್ಕೊಂತ ಅಥವಾ ನೋಡ್ಕೊಂತ ಹೋಗ್ತಿರ್ತೀರ ಅಂತ ಅನ್ಕೊಳ್ಳಿ. ಅವಾಗ ನಿಮ್ಮ ಹತ್ರ, ನಿಮ್ ಹಿಂದ್ಗಡೆ ಅಥವಾ ನಿಮ್ಮ ಸುತ್ತಮುತ್ತ ನಿಮ್ಗೆ ಗೊತ್ತಿರ್ಲಾರ್ದಂಗೆ ಕೆಲವೊಂದಿಷ್ಟು ಘಟನೆಗಳು ನಡಿಬೋದು. ಯಾವ ರೀತಿ ಅಂದ್ರೆ, ನಿಮ್ ಹಿಂದೆ ಯಾರೋ ಒಬ್ರು ಪಾಸ್ ಆಗೋದಾಗಿರ್ಬೋದು, ಅಥವಾ ನಿಮ್ಗೆ ಯಾವ್ದೋ ಒಂದು ಗೆಜ್ಜೆ ಸದ್ದು ಕೇಳೋದಾಗಿರ್ಬೋದು. ಇವೆಲ್ಲ ಎದಕ್ಕಾಗುತ್ತಪ್ಪ ಅಂತಂದ್ರೆ, ನೀವು ನಿಮ್ಮ ಒಂದು ಭ್ರಮೆಲಿಂದ್ರ ಆಗೋದೊಂದ್ ಜಾಸ್ತಿ. ಯಾಕಂದ್ರೆ ನಮ್ಮ ಸುತ್ತಮುತ್ತ ಯಾವುದೇ ಆತ್ಮ, ಭೂತ ಇದ್ಯಾವ್ದು ಇಲ್ಲ. ಅದು ಎಲ್ಲ ನಾವು ಸಣ್ಣವ್ರಿಂದ ಕೇಳಿದಂತ ಕತೆಗಳಿಂದ ಅಥವಾ ನೋಡಿದಂತ ಪಿಕ್ಚರ್ ಗಳಿಂದ ಇನ್ನು ಆ ಒಂದು ಎಲ್ಲಾ ಸೀನ್ಗಳು ನಮ್ಮ ತಲೆಯಲ್ಲೇ ಇರ್ತವೆ. ಹಿಂಗಾಗಿ ಅದೆಲ್ಲ ನಮ್ಮ ಒಂದು ಇಲ್ಯೂಷನ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನಾ ಏನ್ ಹೇಳ್ತೀನಪ್ಪಾ ಅಂತಂದ್ರ, ಯಾವತ್ತು ನೆಗೆಟಿವ್ ಆಗಿ ಥಿಂಕ್ ಮಾಡಕ್ ಹೋಗ್ಬೇಡ್ರಿ. ಒಂದು ನೀವು ಪಿಕ್ಚರ್ ನ ನೋಡ್ಬೇಕಾದ್ರ ಜಸ್ಟ್ ಎಂಟರ್ಟೈನ್ಮೆಂಟ್ ಗೋಸ್ಕರ ನೋಡಿ. ಮತ್ತೆ ನಿಮ್ಗೆ ಭಯ ಆಗುತ್ತೆ ಅಂದ್ರೆ ಒಬ್ಬೊಬ್ರೆ ಯಾವತ್ತು ಲೈಕ್ ಹಾರರ್ ಮೂವಿನ ನೋಡೋದಕ್ಕೆ ಹೋಗ್ಬೇಡಿ. ಇದು ಒಂದು ನಂದು ಸಜೆಷನ್ ಅಂತ ತಿಳ್ಕೊರಿ ಅಥವಾ ರಿಕ್ವೆಸ್ಟ್ ಅಂತ ಆದ್ರೂ ತಿಳ್ಕೊಳ್ಳಿ. ಯಾಕಂದ್ರೆ ಎಷ್ಟೋ ಜನಕ್ಕೆ ಒಬ್ಬೊಬ್ರೆ ಕುಂತು ನೋಡಿದಾಗ ಟೈಮ್ಸ್ ಹಾರ್ಟ್ ಅಟ್ಯಾಕ್ ಆದಂತ ಚಾನ್ಸಸ್ ಬಹಳ ಇವೆ. ಸೊ ಅದಕ್ಕೋಸ್ಕರ ಬನ್ನಿ, ಈ ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ, ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀವಿ. ನಾವು ಅನ್ಕೊಂಡಿವಿ ನಾವು ಸತ್ ಮೇಲೆ ನಮ್ಮ ಆತ್ಮ ಬೇರೆ ಲೋಕಕ್ಕೆ ಹೋಗುತ್ತಾ, ಮತ್ತೆ ನಾವು ಹುಟ್ ಬರ್ತೀವಿ ಅಂತ ಹೇಳಿ. ಶಾರ್ಟ್ ಆಗಿ ಹೇಳ್ಕೊಡ್ತೀನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ. ಮೇನ್ ಆಗಿ ಏನೇನಾಗತ್ತಪ್ಪ ಅಂತೇಳಿ ನೀವು ಕೆಲವೊಂದಿಷ್ಟು ವಿಡಿಯೋದಾಗ ನೋಡಿರ್ಬೋದು. ಟೈಮ್ಸ್ ಮಾರ್ಜರಿ ಒಳಗ ನಮ್ ಸತ್ತಂತ ದೇಹಗಳನ್ನ ಇಟ್ಟಾಗ ಮೋಸ್ಟ್ ಆಫ್ ಟೈಮ್ಸ್ ಕೆಲವೊಂದಿಷ್ಟು ಡೆಡ್ ಬಾಡೀಸ್ ಮೂವ್ ಆಗ್ತಿರ್ತಾವು.
ಅವು ಯಾವ್ದಕ್ ಆಗ್ತಾವು, ಹೆಂಗ್ ಆಗ್ತಾವು ಅಂತೇಳಿ ಈ ವಿಡಿಯೋದಾಗ ಕ್ಲಾರಿಫೈ ಮಾಡ್ತೀನಿ. ನಿಮಗೆಲ್ಲ ಗೊತ್ತಿರ್ಬೋದು ಆಲ್ಮೋಸ್ಟ್ ಅಲ್ಲ, ನಾವು ಸತ್ ಮೇಲೂ ಕೂಡ ನಮ್ಮ ಕೆಲವೊಂದಿಷ್ಟು ಪಾರ್ಟ್ಸ್ ಗಳು ಇನ್ನೂ ಜೀವಂತವಾಗಿರ್ತವೆ. ಲೈಕ್ I, kidney, liver ಈ ರೀತಿ. ಅದರಲ್ಲಿ ನರಗಳು ಮತ್ತು ಸ್ನಾಯುಗಳು ಕೂಡ ಆಗಿರ್ಬೋದು. ಹೌದು, ನರಗಳು ಮತ್ತು ಸ್ನಾಯುಗಳು ಕೂಡ ನಾವು ಸತ್ ಮೇಲೆ 3-4 ಗಂಟೆಗಳ ಕಾಲ ಇನ್ನೂ ಜೀವಂತವಾಗಿರುತ್ತವೆ. ಅದರಲ್ಲಿ ನಮ್ಮ ನರಗಳು ಮತ್ತು ಸ್ನಾಯುಗಳು ನಮ್ಮ ಮೆದುಳು ಸತ್ತೋದ್ಮೇಲೂ ಒಂದ್ ಸ್ವಲ್ಪ ಎನರ್ಜಿನ ಹಿಡಿದಿಟ್ಟುಕೊಂಡಿರುತ್ತೆ. ಆದ ಕಾರಣ ನಾವು ಸತ್ತೋದ್ಮೇಲೆ ನಮ್ಮ ದೇಹ ಕೆಲವೊಂದಿಷ್ಟು ಟೈಮ್ ಒಳಗ ನೀವು ಡೆಡ್ ಬಾಡಿ ಮೂವ್ ಆಗ್ತಿರೋದು, ಮತ್ತೆ ಕೈ ಚಲಿಸ್ತಾ ಇರೋದು, ಮತ್ತೆ ಕಾಲು ಮೂವ್ ಆಗ್ತಿರೋದನ್ನ ನೀವು ಒಂದಿಷ್ಟು ವಿಡಿಯೋದಲ್ಲಿ ನೋಡಿರ್ತೀರ. ಇನ್ನು ಕೆಲವೊಂದಿಷ್ಟು ಟೈಮ್ ಒಳಗ ನಾವು ಸತ್ತಾದ್ಮೇಲೆ ನಮ್ಮ ಒಳಗಿಂದ ಒಂದ್ ಗಾಳಿ ಪಾಸ್ ಆಗ್ತಿರ್ಬೋದು, ಮತ್ತೆ ಗ್ಯಾಸ್ ಹೊರ ಬರೋದನ್ನ ನೀವು ನೋಡಿರ್ತೀರ. ಅಂದ್ರೆ ಎದೆ ಉಬ್ಬೋದು ಅಥವಾ ಹೊಟ್ಟೆ ಸ್ವಲ್ಪ ಉಬ್ಬಿದಂತೆ ಕಾಣೋದು ಈ ರೀತಿ. ಹಾಗಿದ್ರೆ ಇದನ್ನೆಲ್ಲ ಯಾರ್ ಮಾಡ್ತಾರ? ಒಂದ್ ಯಾವ್ದೋ ದೆವ್ವ ಬಂದ್ ಮಾಡುತ್ತಾ ಅಥವಾ ನಮ್ಮ ಆತ್ಮನೇ ಬಂದ್ ಮಾಡುತ್ತಾ ಅಂತ ನೀವು ಏನ್ರ ಆ ರೀತಿ ತಿಳ್ಕೊಂಡಿದ್ರ ಅದೊಂದು ನಿಮ್ಮ ಮೂಢನಂಬಿಕೆ ಅಷ್ಟ. ಯಾಕಂದ್ರ ನಮ್ಮ ಬಾಡಿ ಒಳಗಿರೋ ಕೆಮಿಕಲ್ ಎನರ್ಜಿ ನಾವು ಸತ್ತಾದ್ಮೇಲೆ ಸ್ಲೋ ಆಗಿ ಲೀಕ್ ಆಗ್ತಿರುತ್ತ. ಸೊ ಅದ್ರಲಿಂದ್ರ ಈ ರೀತಿ ಒಂದು ಮೂವ್ಮೆಂಟ್ ಆಗುತ್ತೆ. ಸ್ನಾಯುಗಳ ಸ್ವಯಂ ಚಲನೆ ಅಂದ್ರೆ ಸ್ನಾಯುಗಳಲ್ಲಿರುವ ಕೆಮಿಕಲ್ ಎನರ್ಜಿ ನಿಧಾನವಾಗಿ ಬಿಡುತ್ತಾ ಹೋಗುತ್ತ. ಆದ್ದರಿಂದ ಅವು ತಾನಾಗಿಯೇ ಕದಲಾಕ ಸ್ಟಾರ್ಟ್ ಆಗ್ತಾವ, ಲೈಕ್ ಮೂವ್ ಆಗೋದಕ್ಕ ಸ್ಟಾರ್ಟ್ ಆಗ್ತಾವ. ಸಮ್ ಟೈಮ್ಸ್ ಏನಾಗತ್ತಪ್ಪ ಅಂತಂದ್ರ ಸ್ನಾಯುದಾಗಿರೋ ಕೆಮಿಕಲ್ ಎನರ್ಜಿ ನಿಧಾನವಾಗಿ ಲೀಕ್ ಆಗ್ತಾ ಹೋಗುತ್ತ. ಆದ್ರಿಂದ ನಮ್ಮ ಕೈಕಾಲೆಲ್ಲ ಚಲಿಸಿದಂತೆ ಕಾಣ್ತಾವು. ಇದು ಯಾವುದೇ ಒಂದು ಭೂತ ಅಲ್ಲ, ಆತ್ಮ ಅಲ್ಲ, ಒಂದು ಯಾರು ಸತ್ತ ದೇಹ ಚಲಿಸೋದನ್ನ ನೋಡಿ ಭಯ ಪಡೋ ಅವಶ್ಯಕತೆ ಇಲ್ಲ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರ ವಿಡಿಯೋನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತ ನಿಮ್ ಈ ಚಾನೆಲ್ ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಗೆ ಏನ್ ಅನಸ್ತ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಒಳಗ ಪ್ಲೀಸ್ ಕಮೆಂಟ್ ಮಾಡ್ರಿ. ಇಲ್ಲಿವರೆಗೂ ವಿಡಿಯೋ ಫುಲ್ ನೋಡಿದ್ದಕ್ಕ thanks. ಮತ್ ಇನ್ನೊಂದು ವಿಡಿಯೋದಾಗ ಯೂಸ್ಫುಲ್ ಕಂಟೆಂಟ್ ಲಿಂದ್ರ ಬರ್ತೀನಿ. ಅಲ್ಲಿವರೆಗೂ ವೇಟ್ ಮಾಡ್ತಾ ಇರಿ.